ಜಪಾನಿ ಭಾಷೆಯಲ್ಲಿ ಕೈಜನ್ ಎಂದರೆ ಏನು? ಆಯ್ಕೆಗಳನ್ನು ನೋಡೋಣ. ಪ್ರಾಮಾಣಿಕತೆ, ಸ್ವಚ್ಛತೆ, ಶ್ರಮ, ಸುಧಾರಣೆ. ಉತ್ತರವನ್ನು ನೋಡೋಣ. ಸುಧಾರಣೆ ಅನ್ನೋದು ಸರಿಯಾದ ಉತ್ತರ. ಇದನ್ನು ಇಂಗ್ಲಿಷ್ ಭಾಷೆಯಲ್ಲಿ ಹೇಳೋದಾದರೆ ಕೈಜನ್ ಅನ್ನೋದು ಜಪಾನಿ ಶಬ್ದ. ಇಂಗ್ಲೀಷಲ್ಲಿ ಅದನ್ನು ಗುಡ್ ಚೇಂಜ್ ಅಥವಾ ಇಂಪ್ರೂವ್ಮೆಂಟ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ನಾವು ಸುಧಾರಣೆ ಅಂತ ಹೇಳ್ಬೋದು. ಇಲ್ಲಿ ಸುಧಾರಣೆ ಅಂದರೆ ಬಹುದೊಡ್ಡ ಸುಧಾರಣೆ ಆಗಬೇಕು ಅಂತ ಅಲ್ಲ, ಸಣ್ಣ ಸಣ್ಣ ಸುಧಾರಣೆಗಳು. ಮುಖ್ಯವಾಗಿ ಕಾರ್ಖಾನೆಗಳಲ್ಲಿ ಯಾವುದೇ ವಸ್ತುವಿನ ಉತ್ಪನ್ನಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಘಟ್ಟಗಳಲ್ಲಿ ಸ್ವಲ್ಪ ಸ್ವಲ್ಪ ಸುಧಾರಣೆಗಳಾಗ್ತಾ ಇದ್ದರೂ ಅದು ಕೊನೆಯಲ್ಲಿ ಬಹುದೊಡ್ಡ ಪ್ರಮಾಣವನ್ನು ತಲುಪುತ್ತೆ ಅಂತ ಹೇಳ್ತಾರೆ. ನಮ್ಮಲ್ಲಿ ಒಂದು ಗಾದೆ ಮಾತು, ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ಬಳ್ಳ ಅಂತ ನಾವೇನು ಹೇಳ್ತೇವೆ, ಒಂದೇ ಒಂದು ಹನಿ ಅಂತ ನಾವು ತಿರಸ್ಕರಿಸುವ ಹಾಗಿಲ್ಲ, ಆ ಹನಿಯೂ ಮುಖ್ಯ. ಹಾಗೆಯೇ ಈ ಕೈಜನ್ ತತ್ವದಲ್ಲಿ ಎಷ್ಟೇ ಸಣ್ಣ ಸುಧಾರಣೆಯಾದರೂ ಸಹ ಅದು ವೈಯಕ್ತಿಕ ಬದುಕಿನಲ್ಲಿ, ವ್ಯಕ್ತಿಯ ಬದುಕಿನಲ್ಲಾಗಿರಬಹುದು, ಸಂಸಾರದಲ್ಲಾಗಿರಬಹುದು, ಅಥವಾ ಒಂದು ಸಂಸ್ಥೆಯಲ್ಲಿ ಆಗಿರಬಹುದು. ಸಣ್ಣ ಪುಟ್ಟ ಸಣ್ಣ ಪುಟ್ಟ ಸುಧಾರಣೆಗಳನ್ನು ನಿರ್ಲಕ್ಷಿಸಬಾರದು. ಅವಕಾಶ ಸಿಕ್ಕಿದಾಗ ಅವುಗಳನ್ನು ಅಳವಡಿಸ್ಕೋಬೇಕು ಅನ್ನೋ ಒಂದು ತತ್ವವನ್ನು ಹೇಳುತ್ತೆ ಜಪಾನ್ ದೇಶದ ಈ ಕೈಜನ್ ಅಂತಕ್ಕಂಥ ಒಂದು ತತ್ವ.